ಆಚೆ ಕಡೆ ಪಿಂಟಪ್ಪ, ನಿನ್ನ ಮಗ ಬರ್ಲ ನನ್ನ ಜೋಡಿ ಹಾಡಾಕ.
ಹಂಗ್ಯಾಕ ಹಂಗ್ಯಾಕ?
ನೀ ಅಟ್ಟಲ್, ನೀ ಮುದುಕಾಯಿ ಹೋಗು.
ಹಾ.
ನಿನ್ನ ಮಗ ಬಂದ್ರು ಹಿಂಗೆ ಅದ ಏಕೋ.
ಹೌದಾ?
ನಿನ್ನ ಹೊರತು ನನಗ್ಯಾರೆಲ್ಲ.
ಕರೆಸಿದ್ದಪ್ಪ.
ಹೌದಾ? ನೀನು ಸಂಬಂಧ ಹೊಸ ಡಗ್ಗ ತರ್ಸಿ ಹೆಂಗ ಹೊಡಿತೀವಿ ಹೊಡಿ ಇವತ್ತು.
ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಕರೆಸಿದ್ದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಕರ್ಷಿದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ.
ಹುಟ್ಟಿ ಬರುವಾಗ ಬಾಳಿದ್ದೆ ಹುರುಪ, ಬಂದ ಮ್ಯಾಲ ಆಗೇನೆ
ಅಪ್ಪ.
ಭವದ ಸಂತ್ಯಾಗ ಬಾಳತ ಸಂತಾಪ. ಮಾಯೆ ಮೋಡಿ ಮಾಡದ ಮೋಪ, ಬೆನ ಹತ್ತಿ ಮಾಡತದ ವನಪ. ವಿಷ ಐತಿ ಸಂಸಾರದ ಸರ್ಪ.
ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ. ಆ
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಬ್ರಹ್ಮ ಕುಂಬಾರ ಮಾಡ್ಯಾನ ಗಡಿಗೆ, ಗಡಿಗೆ ಗಿಲ್ಲ ಅನುಭವದಡಿಗೆ, ನೋಡಲಾಕ ಕಾಣತದ ಬಾಳನೋನಪ್ಪ. ಒಂಬತ್ತು ಕಡೆ ಗಡಿಗೆದಲು
ಲೋಪ
ಕಪ್ಪ ಗಡಿಗೆ ಬಾಳದ ದೀಪ, ಹಂಗ ಮಾಡೋನು ಹತ್ಯದ ಪರಿತಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ಬೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರು ವೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಹೇ
ಆ
ನಂದೆಂದು ನಂಬಿದ್ದೆ ಬಾಳ,
ಏನು ಮಾಡೈತಿ?
ಅದು ನನ್ನ ಮಾಡಿದ ಹಾಳ. ಬಂದು ಬಳಗ ನನಗ್ಯಾರು ಬ್ಯಾಡಪ್ಪ.
ವೈರ ಮಂದಿ ಬಾಳದಯಪ್ಪ, ಜಪ ಹಾಕಿ ಕೂತಾರ ಗಪ್ಪ. ಮೋಸದ ಬಲಿಗೆ ಮೋಸದ ಬಲಿಗೆ ಕೆಡು ಬ್ಯಾಡು ಹಾಡಿದಪ್ಪ.
ಹೌದು, ಕರೆ ಅದು.
ಹೌದಾ? ದೇವ್ರ ಬತ್ತೋಡ ಅಲಾಬ್ ದೇವ್ರ ಅಲ್ಲಿ ಹೊಡ್ತೋಡ ಅಲಾಬ್ ದೇವ್ರ ಕಿತ್ತಿ
ಈ ಹಾಡ ಕಟ್ಟ ಯಾಕೆ ಮಾಡ್ಬೇಕಂತ ಗೊತ್ತನು?
ಕಟ್ ಯಾಕೆ ಮಾಡಬೇಕಾಯ್ತವ?
ನಂದ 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 ಅಂತೇಳಿ ಏನು ನಂಬಿದಿಲ್ಲ, ಊಟದಾಗ ವಿಷ ಹಾಕಿ ಹೋಗ್ಯಾರ ಎಲ್ಲಾರು.
ಯವ್ವ ಬಾಳ ವಿಷ ಹಾಕು ಮಂದಿ ಅಂದ್ರ ಮುಗುಳ್ಯಾಳ ಮ್ಯಾಳಿಗೆ ನೋಡ್ರಿ ಅವು ಬಾಳ
ಕಳವಿ ನಾರಾಯಣಗೌಡ ತಂಗಿ ಸೂರಮ್ಮದೇವಿ ನಮ್ಮ ಅಣ್ಣ ನಮ್ಮವ ಅಂತೇಳಿ ನಂಬಿಳು.
ನಂಬಿಳು
ಬಂಕಿ ಬುತ್ತಿ ಒಳಗೆ ವಿಷ ಬೆರೆಸಿದ.
ಧರಿಸದ.
ಅಮೋಘಸಿದನ ಮಟ್ಟ ಮನೆಯೊಳಗ 21 ಮಂದಿ ಧರ್ಮರೊಳಗ ಹೆಣ್ಣು ಮಗಳ ಗುಬ್ಬ್ಯವ ನಮ್ಮ ಅಣ್ಣ ಗೆದ್ದಾನಂತೇಳಿ ಮಲಕಾರ ಸಿದ್ಧಂತೇಳಿ ಸುರಪುರ ನಾಡಿನಿಗೆ ಹೋದ್ಲು.
ಹೌದು,
ಮಲಕಾರ ಸಿದ್ಧ ವರದ ಹಸ್ತಿಟ್ಟ ಗಂಡನ ಸಾಯಿ ಹೊಡೆದ.
ನೋಡ ತಂಗಿ ಗಂಡನ ಸತ್ತು ದಂಡಿ ಕಟ್ಕೊಂಡು ಕುಣಿಲಾಕತ್ರು.
ಹೌದಿಲ್ಲ?
ಇವತ್ತಿಲ್ಲಿ ಮಗ್ಗಲಕ್ಕೆ ನಿಮ್ಮ ಅಣ್ಣ ಪಿಂಟುದ ನೀವ ಯಾವಾಗ ಸಹ ಹಾಕ್ತಾರೆ ಹೇಳಕ್ ಬರಂಗಿಲ್ಲ.
ಹಾ, ಇದು ಕರೆಯದ. ಇವ್ರು ಮೊದಲ ಗಿಡ ಮ್ಯಾಲ ಏರಿಸ್ತಾರ ಕರೆ, ನಾವು ಬಡ್ಡಿ ಕಚ್ಚ ಹಾಕ್ತಿರ್ತಾರ. ಯಾವ ಮೊದಲೇ ಗಿಡ ಏರುದಿಲ್ಲ.
ಎಲ್ಲ ಮ್ಯಾಳಗಳು ಬ್ಯಾರೆ, ಮುಗುಳ್ಯಾಳ ಮ್ಯಾಳ ಮೊದ್ಲೇ ಗಿಡ ಇರೋ ಮ್ಯಾಳ ಅಲ್ಲ.
ಮೊದಲೇ ಮತ್ತೆ ಯಾರ ಮೇಲೂ ವಿಶ್ವಾಸ ಇಲ್ಲ ತಿಳ್ಕೊಂಡು ಸ್ವತಃ ನನಗೆ ಅನುಭವವಾಗಿ ಬರ್ದಿರ್ತಕ್ಕಂಥ ಪದ್ಯದ ಇದು.
ಹೌದ್ ಹೌದಾ? ಯಾರ ಮ್ಯಾಲ ವಿಶ್ವಾಸ ಇಟ್ಟು ಎಲ್ಲ ಹತ್ರ ವಿಶ್ವಾಸ ಎಲ್ಲ ಕೈ ಕೊಟ್ಟು ಹೋಗ್ಯಾವ ನಮಗ.
ಹಾ, ಹೆಂಗ
ಹೆಂಗವ?
ವೈರಿ ಮಂದಿ ಬಾಳದಯಪ್ಪ, ಚಪ್ಪ ಹಾಕಿ ಕೂತಾರೋ ಗಪ್ಪ, ಮೋಸದ ಬಲಿಗೆ ಕೆಡು ಬ್ಯಾಡು ಹಾಡದಪ್ಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರುಭೇರಪ್ಪ, ನಿನ್ನ ಹೊರತು ನನಗ್ಯಾರೆಲ್ಲಪ್ಪ.
ಕಾಯೋ ನನ್ನಪ್ಪ, ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ, ಓ ಕರುಣೆ ತೋರಪ್ಪ.
ಆಚ ಕಡೆ ಪಿಂಟಪ್ಪ, ನಿನ್ನ ಮಗ ಬರ್ಲ ನನ್ನ ಜೋಡಿ ಹಾಡಾಕ.
ಹಂಗ್ಯಾಕ ಹಂಗ್ಯಾಕತ್ತೀವಪ್ಪ?
ನೀ ಅಟಲ್, ನೀ ಮುದುಕಾಯಿ ಹೋಗು, ನಿನ್ನ ಮಗ ಬಂದ್ರು ಹಿಂಗೆ ಅದ ಏಕೋ.
ಹಾ ಹೌದಾ?
ನಿನ್ನ ಹೊರತು ನನಗ್ಯಾರೆಲ್ಲ.
ಕರ್ಷೇತಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಮೀಸಲಿಟ್ಟೆನೆ ನನ್ನ ಶರೀರ, ಮೋಹ ತೊರೆದು ಇಟ್ಟೇನೆ ಉಸಿರ, ಭಕ್ತಿಯಿಂದ ಬಂದೇನೆ ಬೀರಪ್ಪ. ತೊಡದು ದೇಹ ಮಾಡ್ಯಾನು ಹಣ್ಣ, ಗುರುವಿಗಾದ ಬಲ ಹೈರಾಣ, ಮಾಣಿಕ್ಯ ಮನೆಗೆ ಮಾಳಪ್ಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ ಗುರುಭೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ. ಕಾಯೋ ನನ್ನಪ್ಪ, ಕರುಣ ತೋರಪ್ಪ. ಕಾಯೋ ನನ್ನಪ್ಪ, ಕರುಣ ತೋರಪ್ಪ.
ಎವಸ್ ಪ್ಯಾಂಟ್ ಎವಸ್ ಮೊದಲ್ನಿ.
ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಗುರುಬೀರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ. ಆ
ದೈಗೊಂಡ್ ಗೌಡ ಹಾಕ್ಯಾನು ಹಬ್ಬ, ಬಂಡರ್ ಕೊಟ್ಟು ಕರೆದಾನು ಒಬ್ಬ. ಎಟ್ಟು ಕಡತೋಯಪ್ಪ ನನಗ.
ಹಾ, 50 ರೂಪಾಯಿ ಕೊಡು ಪಟ್ಟಿ ತೆಗಿ ಕಿಸನು.
ಎಲ್ಲಿ ದೈಗೊಂಡ್ ಗೌಡ ಹಾಕ್ಯಾನು ಹಬ್ಬ, ಬಂಡರ್ ಕೊಟ್ಟು ಕರೆದಾನು ಒಬ್ಬ. ಮಾಳಪ್ಪಗ ಮಾಡರ ಮನತಾಪ, ಅಗ್ನಿ ಕೊಂಡ ಜಗದಾನ ಪುಂಡ, ಹೊಂಡಗ ನೊರಗ ಮಾಳಪ್ಪ ಕಂಡ, ಕರೆಸಿದನ ಕ್ರಾಪ. ನಿನ್ನ ಹೊರತು ನನಗ್ಯಾರೆಲ್ಲಪ್ಪ ಗುರುಭೀರಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಅಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ.
ಎಲ್ಲಿ ಬೇಕಾದ್ರೆ ಹೋಗ್ರೆ ತಾಳ್ಮೆಟ್ ಪಚ್ಚಬೇಕು, ಎಲ್ಲಿ ಹೋಗಿ ಬಿಡ್ಬಾರ್ದು. ಹಚ್ಚವ.
ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಗುರು ವೀರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ. ಆ
ನಂಬುದ್ಯಾರಿಗೆ ಎಲ್ಲೋ ವಿಶ್ವಾಸ.
ಹೊಟ್ಟೆ ವಿಶ್ವಾಸ ಇಲ್ಲ.
ಹೌದು, ಮಾಳಿಂಗರಾಯನ ದಂಕನಾಡ ದೈಗೊಂಡಗೌಡನ ಹಬ್ಬಕ್ಕೆ ಮಾಳಿಂಗರಾಯನ ಕ್ವಾನೂರು ಮಟ್ಟಕ್ಕೆ ಕರೆಸಿ ಮೋಸ ಮಾಡ್ಯಾರ.
ಹೌದು ಹೌದು
ಅಂತ ದೇವಾನು ದೇವತೆಗಳು ಮಾಡ್ಯಾರಂದ್ರ ಮತ್ತೆ ನಮಗ ಕರೆದು ಮೋಸ ಮಾಡೋದು ಎಂತಾಗ ನಾವು ನರಮನುಷ್ಯರದೀವಿ.
ಹೌದು ಹೌದು. ಅನ್ನ ಕರ್ನ ಅಂತ ಹೇಳಿ ಊರಿ ಬಾಳ ಹಂಬಲಿಸಿ ಬಂದಿರಿ ಕರೆ.
ಕೇಳು ಮೊದಲ.
ಹೇಳವ.
ನಂಬುದ್ಯಾರಿಗೆ ಎಲ್ಲೋ ವಿಶ್ವಾಸ, ನನ್ನವ್ರನ್ನೋದು ಉಳದಿಲ್ಲ ಕಾಸ.
ಏನು ಮಾಡ್ತಾರ?
ಕರೆದು ಕುತ್ತಿಗೆ ಕೊಯ್ತಾರ ಹಿಡಿ ನೆನಪ. ಒಂದು ಬೆನ್ನಿಗೆ ಹಾಕ್ತಾರ ಚೂರಿ, ಹೈ ಬೆಲ್ಲ ಕೊಡ್ತಾರ ಬಾರಿ, ಕೆಟ್ಟ ಜನಕ್ಕ ಹಾಕೋ ಕಿಡಿಕಾಪ. ನಿನ್ನ ಹೊರತು ನನಗ್ಯಾರಿಲ್ಲಪ್ಪ, ಕರೆಸೇದಪ್ಪ, ನಿನ್ನ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣೆ ತೋರಪ್ಪ, ಕಾಯೋ ನನ್ನಪ್ಪ ಕರುಣೆ ತೋರಪ್ಪ. ನಿನ್ನ ಹೊರತು ನನಗೆ ಯಾರಲ್ಲಪ್ಪ ಕರೆಸೋದಪ್ಪ, ನಿನ್ನ ಹೊರತು ನನಗೆ ಯಾರಲ್ಲಪ್ಪ. ಆ
6 3 2 3 ಕಟ್ಟಿ. ಮನುಷ್ಯನಿಗೆ ಆರು ಗುಣಗಳದಾವ: ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಅನ್ನುವುದು.
ಅದಾವ ಆರು ಗುಣಗಳು
ಅವನ ಕಟ್ಟಿ ಹೋಗದ ಮೂರು ಗುಣಗಳನ್ನ ಮೆಟ್ಟಿ ಬರಬೇಕಾಗ್ಯದ.
ಅಂದ್ರ ಈ ಭೂಮಿ ಮ್ಯಾಲ.
ಬಂದದ್ದು ಸ್ವಾರ್ಥಕ್ಕಾಗ್ತದ.
ಹೌದವ.
ಕೇಳೋ.
ಹೇಳವ.
6 3 2 3 ಕಟ್ಟಿ ಹೋಗಿ ಹಿಡಿಯೋ ಗುರುಪಾದ ಮುಟ್ಟಿ, ಮಾಪಿ ಮಾಡಿ ತೋರ್ತಾನೆ ಅವನು ಕಂಪ.
ಥ
ಥ ಥ ಥ ಥ ಥ ಥ ಥ ತ ತ ತ ತ ತ ತಕಡದಿನ್ ತ ತ ತ ತ ತ.
ಹೌದಾ? ಮತ್ ನಾಳೆ ಹಗಲಿ ಇಲ್ಲಿ ಅಫಜಲ್ಪುರ್ ತಾಲೂಕ್ನ ತಾ ತಾ ಅಂದ ತಾಗಿಡ್ಸೇ ಬಿಡುದು.
ಬೆಂಕಿಗೆ ಬೆಣ್ಣೆ ಆಗ್ತದ ತುಪ್ಪ, ಬಂದ ಹಚ್ಚುವೆ ತುಪ್ಪದ ದೀಪ, ಮನ್ನಿಸೋ ಆದರ ನನ್ನ ತಪ್ಪ, ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ ಹೊರಬೇರಪ್ಪ, ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣ ತೋರಪ್ಪ, ಕಾಯೋ ನನ್ನಪ್ಪ ಕರುಣ ತೋರಪ್ಪ. ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಮುಗುಳ್ಯಾಳಕ್ಕ ಸೌದತ್ತಿ ಸಮೀಪ,
ಬಾಳ ಸಮೀಪ.
ಹೌದು,
ಒಟ್ಟ 40 ಕಿಲೋಮೀಟ್ರ.
ಹೋಗಿ ನೋಡ್ರಿ ಎಲ್ಲಮ್ಮನ ದರ್ಪ,
ಏನ್ ಮಾಡ್ತಾಳ್ರಿಪ್ಪ?
ನಾ ಅನ್ನೋರ್ಗೆ ಮಾಡ ಬೇರೂಪ. ಕರಿಗೊಳ್ಳ ಶಿಶುಮಗ ತಂದೆಯ ಸ್ವರೂಪ, ವಿಷಯದಾಗ ಕೆಟ್ಟ ಸರ್ಪ, ಸುಮಿತ್ರ ಸಾಹಿತ್ಯ ಆದಂಗ ಭೂಕಂಪ, ಎಲ್ಲ ಹೊರತು ನನಗ್ಯಾರೆಲ್ಲಪ್ಪ ಕರೆಸೇದಪ್ಪ, ಎಲ್ಲ ಹೊರತು ನನಗ್ಯಾರಿಲ್ಲಪ್ಪ.
ಕಾಯೋ ನನ್ನಪ್ಪ ಕರುಣ ತೋರಪ್ಪ, ಕಾಯೋ ನನ್ನಪ್ಪ ಕರುಣ ತೋರಪ್ಪ. ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ ಗುರುವೀರಪ್ಪ, ನಿನ್ನ ಹೊರತು ನನಗೆ ಯಾರಿಲ್ಲಪ್ಪ.
ಕರೆಸಿದ್ದಪ್ಪ.